ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ನಮ್ಮ ಸಂದೇಶ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬಹು ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಇದರ 11ನೇ ಅಧ್ಯಕ್ಷರಾದ ಸಯ್ಯದುಲ್ ಉಲಮಾ ಸಯ್ಯದ್ ಜಿಫ್ರಿ ಮುತ್ತುಕೋಯ ತಂಗಳರ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಅದಕ್ಕೆ ಮುಂಚಿತವಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್, ಕಮೆಂಟ್, ಶೇರ್ ಒತ್ತಿ ನಮ್ಮೊಂದಿಗೆ ಸಹಕರಿಸಿ. ಸ್ನೇಹಿತರೆ, ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಜಿಫ್ರಿ ಕುಟುಂಬದ ಕಣ್ಮಣಿ ಶೈಖುನ ಶಂಸುಲ್ ಉಲಮರ ಶಿಷ್ಯರಾಗಿದ್ದ ಸಯ್ಯದ್ ಜಿಫ್ರಿ ಮುತ್ತುಕೋಯ ತಂಗಳ್ 1957ರಲ್ಲಿ ತಿರುರಂಗಾಡಿ ಇರಂಬಚೋಳ್ನ ತಾಯಿ ನಿವಾಸದಲ್ಲಿ ಜನನ. ತಂದೆ ಸಯ್ಯದ್ ಹುಸೇನ್ ಜಿಫ್ರಿ ತಂಗಳ್, ತಾಯಿ ಜಮಲುಲ್ಲೈಲಿ ಕಬೀಲದ ಸಯ್ಯದತ್ ಫಾತಿಮಾ ಚೆರಿಯ ಬೀವಿ. ಮಲಪ್ಪುರಂ ಜಿಲ್ಲೆಯ ಕೊದಿಂಜ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸಯ್ಯದ್ ಹುಸೇನ್ ಜಿಫ್ರಿ ಕುಟುಂಬ ತಂಗಳರ ಕುಟುಂಬಕ್ಕೆ ತಲುಪುತ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರ ಪರಂಪರೆಯಿಂದ ಮೊದಲನೆಯದಾಗಿ ಯಮನ್ ತಲುಪಿದ ಅಹಮದ್ ಮುಹಾಜಿರಿನ ಎಂಟನೇ ತಲೆಮಾರಿನಲ್ಲಿ ಜನಿಸಿದ ವಿಶ್ವಪ್ರಸಿದ್ಧ ಸಯ್ಯದ್ ಫಕೀಯುಲ್ ಮುಖ್ತಾರ್ ಅವರ ಮಗ ಸಯ್ಯದ್ ಅಹ್ಮದ್ ರವರ ಮಗ ಸಯ್ಯದ್ ಮೊಹಮ್ಮದ್ ಅವರ ಮಗ ಸಯ್ಯದ್ ಅಲಿ ಅವರ ಮಗ ಸಯ್ಯದ್ ಮೊಹಮ್ಮದ್ ಇವರ ಮಗ ಸಯ್ಯದ್ ಅಬೂಬಕ್ಕರ್ ಜಿಫ್ರಿ ರಲಿಯಲ್ಲಾಹು ಇವರ ಸಂತಾನ ಪರಂಪರೆಯ ಜಿಫ್ರಿ ಸಾದಾತ್ ಪ್ರಸಿದ್ಧ. ಇವರು ಎಂಟನೇ ತಲೆಮಾರಾದ ಸಯ್ಯದ್ ತಾಹಿರ್ ಮಗನಾದ ಯಮನ್ನಿಂದ ಮಲಬಾರಿಗೆ ಬಂದು ಕೊದಿಂಜಾಲ್ಗೆ ಬಂದು ಅಂತ್ಯವಿಶ್ರಮಗೊಳ್ಳುತ್ತಿರುವ ಸಯ್ಯದ್ ಹುಸೇನ್ ಜಿಫ್ರಿ ರಲಿಯಲ್ಲಾಹು ಹಿಜಿರ 1222 ಯಮನ್ ತೊರಿಯಿನಲ್ಲಿ ಜನಿಸಿದ ಸಯ್ಯದ್ ಹುಸೇನ್ ಜಿಫ್ರಿ ತಂಗಲ್ ಹಿಜಿರ 1239 ಕುತುಬುಜ್ಜಮಾನ್ ಸಯ್ಯದ್ ಅಲವಿಲ್ ಮಂಬುರಂ ತಂಗಳರ ನಿರ್ದೇಶನ ಪ್ರಕಾರ ಕೇರಳಕ್ಕೆ ತಲುಪುತ್ತಾರೆ. ಪರಪನಂಗಾಡಿಗೆ ಬಂದು ತಂಗಳರು ಮೊದಲು ಇಳಿದರು. ಕೊಡಿಚಾಲ್ನಲ್ಲಿ ತಂಗಳರು ಮದುವೆಯಾದರು. ಅವರ ಸಯ್ಯದ್ ಅಹ್ಮದ್ ರವರ ಮಗ ಸಯ್ಯದ್ ಮುತ್ತುಕೋಯ ತಂಗಳ್ ಎಂಬವರ ಮಗ ಸಯ್ಯದ್ ಹುಸೇನ್ ಚೆರುಕುಂಜಿ ತಂಗಳ್ ರವರ ಮಗ ಸಯ್ಯದ್ ಹುಸೇನ್ ಪೂಕುಂಜಿ ತಂಗಳ್ ಸಯ್ಯದುಲ್ ಉಲಮಾ ಸಯ್ಯದ್ ಜಿಫ್ರಿ ತಂಗಳ್. ಪ್ರಾರಂಭ ವ್ಯಾಸಂಗ ತನ್ನ ಸ್ವಂತ ಊರಾದ ಚೆರುಮುಕ್ ರೂಹುಲ್ ಇಸ್ಲಾಂ ಮದರಸ. ಅಬುಲ್ ಬುಷ್ರಾ ಕುಂಜಿ ಮುಸ್ಲಿಯಾರ್, ಬಾಪು ಮುಸ್ಲಿಯಾರ್, ಶಂಸುಲ್ ಉಲಮಾ ಕೋಟುಮಲ ಅಬುಬಕ್ಕರ್ ಮುಸ್ಲಿಯಾರ್, ಎ.ಪಿ. ಮೊಹಮ್ಮದ್ ಮುಸ್ಲಿಯಾರ್, ಕೋಟುಮಲ ಮೊಹಿದ್ದೀನ್ ಮುಸ್ಲಿಯಾರ್, ಎಂ.ಟಿ. ಅಬ್ದುಲ್ಲಾ ಮುಸ್ಲಿಯಾರ್ ಎಂಬವರು ಜಿಫ್ರಿ ತಂಗಳರ ಉಸ್ತಾದರಾಗಿದ್ದಾರೆ. ಇನ್ನಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ನಮ್ಮ ಚಾನಲನ್ನು ಇದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಾ ಸಹಕರಿಸಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲನ್ನು ರವಾನಿಸಿ ಎಂದು ತಮ್ಮಲ್ಲಿ ವಿನಂತಿ. ಅಸ್ಸಲಾಮು ಅಲೈಕುಮ್.